ನಮಸ್ಕಾರ ಸ್ನೇಹಿತರೆ, First day first show Kannada ಅರ್ಪಿಸುವ ಈ ಒಂದು ವಿಶೇಷ ಸಿನಿಮಾ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ಚಿತ್ರ ಸಾಹಿತಿ, ನಿರ್ದೇಶಕ ಮತ್ತು ನಿರ್ಮಾಪಕ Ap Arjun ಅವರು ಇವತ್ತು ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದಾರೆ. ಸೊ ಅವರನ್ನು ಮಾತಾಡಿಸ್ತಾ ಹೋಗೋಣ ಬನ್ನಿ. Sir, firstly congratulations and happy birthday ನಿಮಗೆ.
Thank you, thank you.
So congratulations ಯಾಕೆ ಅಂತ ಹೇಳಿದ್ರೆ, ಲಕ್ಷ್ಮೀಪುತ್ರ ಇನ್ನೇನು ಮುಗಿಯುವ ಹಂತಕ್ಕೆ ಬಂದಿದೆ, ನಿಮ್ಮ ನಿರ್ಮಾಣದ ಸಿನಿಮಾ ಇನ್ನೇನು ಬಿಡುಗಡೆ ಆಗಲಿಕ್ಕಿದೆ. ಸೊ ಎಷ್ಟು ಖುಷಿ ಆಗ್ತಾ ಇದೆ, ಜೊತೆಗೆ ಲೈಕ್ ಇವತ್ತು ವರಮಹಾಲಕ್ಷ್ಮಿ ಜೊತೆಗೆ ಹುಟ್ಟುಹಬ್ಬ ಎರಡೂ ಒಟ್ಟಿಗೆ ಬಂದಿರೋದು ಎಷ್ಟು ಖುಷಿ ಇದೆ ನಿಮಗೆ?
ನಿರ್ಮಾಣ ನಮ್ದಲ್ಲ, ನನ್ನ ಧರ್ಮಪತ್ನಿ, ನನ್ನ ವೈಫ್ದು. ಅಂದರೆ ತುಂಬ ಖುಷಿ ಅನ್ನೋ ವಿಚಾರ ಏನು ಅಂತಂದರೆ, ಆದಷ್ಟು ಬೇಗ ಮುಗೀತು ಸಿನಿಮಾ ಅನ್ನುವಂಥದ್ದು. ಇನ್ನೊಂದು ಎರಡು ಮೂರು ಸಾಂಗ್ ಇದೆ, ಮತ್ತು ಒಂದು ಫೈಟ್ ಏನೋ ಆಯಿತು ಅಂತಂದರೆ ಸಿನಿಮಾ ಮುಗಿಯುತ್ತೆ. I am very happy.
Sir, ಅದೇ ಈಗ ಆಫ್ಟರ್ ಕಿಸ್ ಅಂದರೆ ಮತ್ತೊಂದು ಸಲ ನಿರ್ಮಾಣಕ್ಕೆ ಇಳಿತಾ ಇರೋದು, ಅಫ್ಕೋರ್ಸ್ ಹೆಂಡತಿಯವರ ಹೆಸರಲ್ಲೇ, ಬಟ್ ನಿಮ್ಮದೇ ಅಂತಲೇ ಅದು ಬರುತ್ತೆ. ಅಂದರೆ ಯಾಕೆ ಇಷ್ಟು ಗ್ಯಾಪ್ ಆಯಿತು ನಿರ್ಮಾಣ ಮಾಡೋದಕ್ಕೆ, ಹೇಗೆ ಅಂತ?
ಇಲ್ಲ, ನಿರ್ಮಾಣ ಮಾಡೋದಕ್ಕೆ ಅಂತಂದರೆ ಮಧ್ಯ ನಂದು ಡೈರೆಕ್ಷನಲ್ ಕೆಲಸಗಳೆಲ್ಲ ನಡೀತಾ ಇತ್ತು. ಮತ್ತು ಆ್ಯಕ್ಚುಲಿ ಈ ಕತೆ ಪರಿಪೂರ್ಣ ಆಗಿತ್ತು ಆಲ್ಮೋಸ್ಟ್ ಟೂ ತೌಸಂಡ್ ಟೂ, ಈ ಕರೋನಾ ಟೈಮಲ್ಲೇ ಮಾಡಿದ್ದಿದ್ದು ಕತೆ. ಎಲ್ಲ ಮುಗಿದು ನನ್ನ ಕೆಲಸಗಳೆಲ್ಲನೂ ಮುಗಿಸಿ ಮತ್ತೆ ನಿರ್ಮಾಣ ಮಾಡೋದಕ್ಕೆ ಸ್ವಲ್ಪ ತಡ ಆಯಿತು ಅಷ್ಟೆ.
ಸರ್, ಆ್ಯಕ್ಚುಲಿ ಇವಾಗ ಲಕ್ಷ್ಮೀಪುತ್ರ ಸಿನಿಮಾದ ನಾಯಕಿಯನ್ನು ಬಹುಶಃ ಇವತ್ತೇ ಆ್ಯಕ್ಚುಲಿ ರಿವೀಲ್ ಮಾಡ್ತಾರೆ ಅಂತ ಅಂದ್ಕೊಂಡ್ವೇ ಬಂದು ನಾವು ಆ್ಯಕ್ಚುಲಿ, because ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಬೇರೆ, ಮೋಸ್ಟ್ಲಿ ಇವತ್ತು ರಿವೀಲ್ ಮಾಡ್ತಾರೆ ಅಂತ, ಬಟ್ ಇನ್ನೂ ರಿವೀಲ್ ಆಗಲಿಲ್ಲ. ಸೊ ಯಾಕೆ ಇಷ್ಟು ಡಿಲೇ, ಯಾವಾಗ ರಿವೀಲ್ ಮಾಡ್ಬೋದು, ಹೇಗೆ ಅಂತ?
ಇಲ್ಲ, ಆದಷ್ಟು ಬೇಗ. ಆಲ್ಮೋಸ್ಟ್ ಅವ್ರದ್ದು ಎಲ್ಲ ಶೂಟ್ಸ್ ಎಲ್ಲ ಮುಗ್ದಿದೆ, ಒಂದು ಏಯ್ಟಿ ಪರ್ಸೆಂಟ್ ಶೂಟ್ಸ್ ಎಲ್ಲ ಮುಗಿಸಿದೀವಿ. ಇನ್ನೊಂದು ಒನ್ ವೀಕ್ ಆರ್ ಟೂ ವೀಕ್ಸಲ್ಲಿ ಅವರನ್ನು ಇಂಟ್ರಡ್ಯೂಸ್ ಮಾಡ್ತೀವಿ. ಅಂದರೆ ಒಂದು ಪ್ರಾಪರ್ ಪರಿಚಯ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಮಾ ಇದು ಮಾಡಲಿಲ್ಲ ಅಷ್ಟೆ.
ಸರ್, ಇನ್ನು ಚಿಕ್ಕಣ್ಣ ಅವರ ಎರಡನೇ ಸಿನಿಮಾ ಇದು, ಅಂದರೆ ಮೇಲ್ ಲೀಡ್ ಆಗಿ. ಸೊ ಉಪಾಧ್ಯಕ್ಷ ಸಿನಿಮಾ ಒಳ್ಳೆ ರೀತಿಯಲ್ಲಿ ಹೋಗಿತ್ತು, ಜನ ಅದನ್ನು ಇಷ್ಟಪಟ್ಟಿದ್ರು. ಸೊ ಈ ಸಿನಿಮಾದಲ್ಲಿ ಬೇರೆ ಶೇಡ್ ಏನಾದರೂ ಇರುತ್ತಾ? ಅಂದರೆ ಅದರಲ್ಲಿ ಎಲ್ಲೂ ಕೂಡ ಅವ್ರನ್ನ ತುಂಬ ಅಂದರೆ ಆ್ಯಕ್ಷನ್ ಅಂದರೆ ಆ್ಯಕ್ಷನ್ ಹೀರೋ ಆಗಿ ಎಲ್ಲೂ ಪ್ರೆಸೆಂಟ್ ಮಾಡುವ ಪ್ರಯತ್ನ ಆಗಿರಲಿಲ್ಲ. ಜಸ್ಟ್ ಅವ್ರು ಏನು ಕಾಮಿಡಿ, ಅವ್ರದ್ದು ಏನು ಸ್ಟ್ರೆಂತ್ ಇದೆ ಅದ್ರ ಜೊತೆಗೇನೆ ಒಂದು ಸ್ಕ್ರೀನ್ ಪ್ಲೇಯಲ್ಲಿ ಆಟ ಆಡಿದ್ರು ಆ್ಯಕ್ಚುಲಿ. ಸೊ ಇದರಲ್ಲಿ ಹೆಂಗಿರುತ್ತೆ ಅವರ ಶೇಡ್ಸ್ ಎಲ್ಲ, ಯಾವ ರೀತಿ ಕಾಣಿಸ್ಕೊಳ್ತಾರೆ ಚಿಕ್ಕಣ್ಣ ಅವರು ಅಂತ?
ಇಲ್ಲ ಇಲ್ಲ, ಖಂಡಿತ ಇದು ಒಂದು ತಾಯಿ ಮಗನ ಎಮೋಷನ್ ಇರುವಂಥ ಸಿನಿಮಾ. ಆದ್ರೂ ಫನ್ಗೆ ಎಲ್ಲೂ ಕಡಿಮೆನೇ ಇಲ್ಲ. ಏಕೆಂತಂದರೆ ಲಾಸ್ಟ್ ಒಂದು ಟೆನ್ ಮಿನಿಟ್ಸ್ ಇರೋವರೆಗೂ ತಾಯಿ ಮಗ ಅಷ್ಟು ಎಂಟರ್ಟೈನ್ ಮಾಡ್ತಾರೆ. ಅಂದರೆ ಅಷ್ಟು ಒಂದು ಟಾಮ್ ಅಂಡ್ ಜೆರಿ ಥರ ಇರುತ್ತೆ ಇಡೀ ಸಿನಿಮಾ. ನಮ್ಮ ಸಿನಿಮಾದಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ಕಾಮಿಡಿಯನ್ಸ್ ಯಾರ್ಯಾರು ಇದ್ದಾರೆ ಎಲ್ಲರೂ ನಮ್ಮ ಸಿನಿಮಾದಲ್ಲಿದ್ದಾರೆ. ಇಡೀ ಸಿನಿಮಾ ಅಷ್ಟು ಫನ್ ಇದೆ. ಅಂದರೆ ನಗು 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 ನಗು, ಲಾಸ್ಟ್ ಒಂದು ಇನ್ನೊಂದು ಸಿನಿಮಾ ಮುಗಿಯೋದು ಇನ್ನೊಂದು ಹತ್ತು ನಿಮಿಷ ಇದೆ ಅನ್ನೋವರೆಗೂ ಅಷ್ಟು ಫನ್, ನಗ್ತಾನೆ ಇರ್ತೀವಿ ನಾವು ಸಿನಿಮಾದಲ್ಲಿ, ಅಷ್ಟು ಫನ್ ಇದೆ.
ಸರ್, ಇನ್ನು ಆ್ಯಕ್ಚುಲಿ ನೀವು ಕೂಡ ನಿರ್ಮಾಪಕರಾಗಿರೋದ್ರಿಂದ ಒಂದು ಪ್ರಶ್ನೆ. ಈಗ ಸು ಫ್ರಮ್ ಸೋ ಸಿನಿಮಾ, ನಮ್ಮ ಕನ್ನಡ ಸಿನಿಮಾ ಎಷ್ಟರ ಮಟ್ಟಿಗೆ ಚೆನ್ನಾಗಿ ಹೋಗ್ತಾ ಇದೆ? ಇನ್ಫ್ಯಾಕ್ಟ್ ಮಲಯಾಳಂಕ್ಕೂ ಕೂಡ ಡಬ್ ಆಯಿತು, ತೆಲುಗಿಗೆ ಕೂಡ ಡಬ್ಬಾಗಿ ಇವತ್ತು ರಿಲೀಸ್ ಆಗ್ತಾ ಇದೆ. ಆ ಥರದ್ದೆಲ್ಲ ಬೆಳವಣಿಗೆಗಳಾಗಿರುವಂಥದ್ದು. ಅಂದರೆ ಇನ್ ಟರ್ಮ್ಸ್ ಆಫ್ ಸಿನಿಮಾ ಜನ ಇಷ್ಟಪಟ್ಟಿದ್ದು ಅದೊಂದು, ಬಟ್ ಸಿನಿಮಾ ಮಾರ್ಕೆಟಿಂಗ್ ವಿಚಾರದಲ್ಲೂ ಕೂಡ ಒಂದು ಟ್ರೆಂಡನ್ನು ಸೆಟ್ ಮಾಡಿದ್ದಾರೆ ಅವರು, ಒಂದು ಮಾಡೆಲ್ನ ಕ್ರಿಯೇಟ್ ಮಾಡಿಕೊಟ್ಟಿದ್ದಾರೆ. ಅಂದರೆ ಒಂದು ಲ್ಯಾವಿಶ್ ಏನೋ ಒಂದು ಪ್ರೆಸ್ ಅಂದರೆ ಪ್ರೀ ರಿಲೀಸ್ ಇವೆಂಟ್ಗಳನ್ನು ಮಾಡ್ದೇನೆ ಅಂದರೆ ದೊಡ್ಡ ದೊಡ್ಡ ಸ್ಟಾರ್ಸ್ಗಳನ್ನು ಅಂದರೆ ಬೈಟ್ಸ್ ತಗೊಳ್ಳೋ, ಅಂದರೆ ಬೇರೆ ರೀತಿಯದ್ದೇ, ಅಂದರೆ ನೀಟಾಗಿ ಒಂದು ಏನೋ ಒಂದು ಪ್ರೀಮಿಯಂ ಪ್ರೀಮಿಯರ್ ಶೋ ಅಂತ ಮಾಡಿದ್ರು, ಪೇಯ್ಡ್ ಪ್ರೀಮಿಯರ್ ಶೋ ಅಂತ. ಅಲ್ಲಿ ಸಿನಿಮಾ ಅಂದರೆ ಜನ ಇಷ್ಟಪಟ್ಟರು, ಅಲ್ಲಿಂದ ಮತ್ತೆ ಅದು ಜನ ಅದನ್ನು ಇಷ್ಟಪಡ್ತಾ ಹೋದರು, ಅದು ಇನ್ನೂ ಕಂಟಿನ್ಯೂ ಆಗ್ತಾ ಉಂಟು. ಸೊ ನೀವು ನಿರ್ಮಾಪಕರಾಗಿ ನೋಡುವಾಗ ಅವ್ರು ಏನು ಒಂದು ಅಂದರೆ ಯೂಸ್ ಮಾಡಿರುವಂತಹ ಮಾಡೆಲ್, ಅಂದರೆ ಎಸ್ಪೆಷಲಿ ಈ ಒಂದು ಸಿನಿಮಾ ಪ್ರಮೋಟ್ ಮಾಡಲಿಕ್ಕೆ ನಿಮ್ಗೆ ಏನು ಅನ್ಸುತ್ತೆ ಅದರಿಂದ, ನಿಮ್ಗೆ ಏನು ಲರ್ನಿಂಗ್ ಇದೆ ಅದರಿಂದ ಅಂತ?
ಇಲ್ಲ, ಖಂಡಿತವಾಗ್ಲೂ ಯಾರೇ ಯಾವುದೇ ಸಿನಿಮಾ ಕನ್ನಡದಲ್ಲಿ ಗೆದ್ರೂ ತುಂಬ ಖುಷಿ ಪಡುವಂಥ ವಿಚಾರನೇ. ಸೂಪರ್ ಸೋ ತುಂಬ ಅದ್ಭುತವಾದಂಥ ಒಂದು ಗೆಲುವು ಎಲ್ಲ ಕಡೆ ಅಂತಂದರೆ ಮಲ್ಟಿಪ್ಲೆಕ್ಸಲ್ಲಂತೂ ತುಂಬ ನಾನು ಕೇಳ್ ಪಟ್ಟಿದ್ದ ಮಟ್ಟಿಗೆ ಅಷ್ಟು ಅದ್ಭುತವಾಗಿ ಹೋಗ್ತಾ ಇದೆ. All the very best Su From So ತಂಡಕ್ಕೆ. ಏಕೆ ಅಂತಂದ್ರೆ ಯಾವುದೇ ಸಿನಿಮಾ ಕನ್ನಡದಲ್ಲಿ ಒಂದು ಈ ಮಟ್ಟದಲ್ಲಿ ಒಂದು ಗೆಲ್ಲುತ್ತೆ ಅಂತಂದಾಗ ಪ್ರತಿಯೊಂದು ಸಿನಿಮಾನೂ ಒಂದು ಇಂಜೆಕ್ಷನ್ ಇದ್ದಂಗೆ ಇಂಡಸ್ಟ್ರಿಗೆ. ಯಾವ ಸಿನಿಮಾನಾದರೂ ಗೆಲ್ಲಿ, ಯಾಕೆಂತಂದರೆ ಕನ್ನಡ ಸಿನಿಮಾ, ಒಂದು ಸಿನಿಮಾ ಕನ್ನಡ ಸಿನಿಮಾ ಗೆಲ್ತು ಅಂತಂದರೆ ಇನ್ನೊಂದು ಮೂರ್ನಾಲ್ಕು ವರ್ಷ ಎಲ್ಲರಿಗೂ ಪ್ರತಿ ಎಲ್ಲ ಒಂದಷ್ಟು ನಮ್ಮ ಅಲ್ಲಿ ಕೆಲಸ ಮಾಡೋ ಎಲ್ಲ ಕಾರ್ಮಿಕರಿಗೂ ಕೆಲಸಗಳು ಸಿಗುತ್ತೆ. ಇನ್ನೊಂದಷ್ಟು ಸಿನಿಮಾಗಳು ದೊಡ್ಡದಾಗಿ ಮಾಡೋದಕ್ಕೆ ಶುರು ಮಾಡ್ತಾರೆ. ಇನ್ನೊಂದಷ್ಟು ಜನ ನಿರ್ಮಾಪಕರು ನಂಬಿ ನಮ್ಮ ಇಂಡಸ್ಟ್ರಿಗೆ ಬರ್ತಾರೆ, ಕನ್ನಡ ಇಂಡಸ್ಟ್ರಿಗೆ ಕನ್ನಡ ಸಿನಿಮಾಗಳನ್ನೇ ಮಾಡಬೇಕು ಅಂತ ಅನ್ಕೋತಾರೆ. ನಿಜವಾಗ್ಲೂ ಇದು ಒಳ್ಳೆ ಬೆಳವಣಿಗೆ. ಯಾಕೆಂತಂದ್ರೆ ಅವರು ಯಾ ಪ್ರಮೋಷನ್ ಇದೇ ರೀತಿ ಮಾಡಬೇಕು ಅಂತಲ್ಲ, ಅವ್ರು ಮಾಡಿರುವಂಥ ಒಂದು ರೀತಿ ನಿಜವಾಗ್ಲೂ ರಿಯಲಿ ವೆಲ್.
ಸರ್, ಇನ್ನು ಆ್ಯಕ್ಚುಲಿ ಈಗ ಇತ್ತೀಚೆಗೆ ಕರೆಂಟ್ ಟ್ರೆಂಡ್ ಅಥವಾ ಏನು ಪ್ರಚಲಿತ ಬ- ವಿದ್ಯಮಾನಗಳು ಏನು ನಡೀತಾ ಇದೆ ಆ್ಯಕ್ಚುಲಿ ಸೋಷಿಯಲ್ ಮೀಡಿಯಾದಲ್ಲಿ, ಅಂದರೆ ಕೆಟ್ಟ ಕಮೆಂಟ್ಸ್ ಹಾಕುವಂಥದ್ದು, ಜೊತೆಗೆ ದರ್ಶನ್ ಸರ್ ಅವರ ಅಭಿಮಾನಿಗಳು ಕಮೆಂಟ್ಸ್ ಕೆಟ್ಟ ಕಮೆಂಟ್ಸ್ ಮಾಡಿದ್ರು ಅಂತ ರಮ್ಯಾ ಅವರು ಆ್ಯಕ್ಚುಲಿ ಅವರು ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ರು. ಸೊ ಆ ಒಂದು ವಿದ್ಯಮಾನಗಳ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಸರ್?
ಅಂದರೆ ಇನ್ನೊಂದೇನು ಗೊತ್ತಾ ಸರ್, ನಾನು ಎಲ್ಲ ಯಾವುದಕ್ಕೂ ಇದು ಸರಿ ಇದು ತಪ್ಪು ಅಂತ ಹೇಳೋದು ಅಷ್ಟು ದೊಡ್ಡವನು ನಾನಲ್ಲ. ಬಟ್ ಒಂದೇನು ಅಂತಂದರೆ ಸಮಾಜದಲ್ಲಿ ಕೆಟ್ಟದ್ದು ಇದೆ, ಒಳ್ಳೇದು ಇದೆ. ಒಳ್ಳೇದನ್ನು ತಗೊಂಡು ಕೆಟ್ಟದ್ದನ್ನು ಬಿಟ್ಟು ಮುಂದಕ್ಕೆ ಹೋಗ್ತಾ ಇರಬೇಕು ಅಷ್ಟೇ ನಾನು ಹೇಳುವಂಥದ್ದು.
ಸರ್, ಅಂದರೆ ಎಲ್ಲೋ ಒಂದು ಕಡೆ ತುಂಬ ಕಡಿಮೆಗೆ ಅಗ್ಗವಾಗಿ ಇಂಟರ್ನೆಟ್ ಸಿಗ್ತಿರೋದ್ರಿಂದ ಈ ರೀತಿ ಆಗ್ತಾ ಇದೆಯಾ? Because ಮೊದಲೆಲ್ಲ ರೀಚ್ ಇರ್ತಿರಲಿಲ್ಲ, ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಬೇಕಾದರೂ ಕಮೆಂಟ್ ಮಾಡ್ಬೋದು, ಮತ್ತು ಏನೋ ಅವರಿಗೆ ಫೇಸ್ ಇರಲ್ಲ, ಒಂದು ಅಕೌಂಟಿಗೆ ಒಂದು ಕರೆಕ್ಟ್ ಒಂದು I D ಇರಲ್ಲ, ಏನೋ ಸುಮ್ಮನೆ ಯಾರ್ದೋ ಒಂದು ಅಕೌಂಟ್ ಓಪನ್ ಮಾಡ್ಕೊಂಡು ಕಮೆಂಟ್ ಮಾಡ್ತಿರ್ತಾರೆ. ಇದಕ್ಕೆಲ್ಲ ಕಡಿವಾಣ ಯಾವ ರೀತಿ ಹಾಕ್ಬೋದು ಅಂತ? ಅಂದರೆ ಈಗ ನಾರ್ಮ್ ಈ ಸೆಲೆಬ್ರಿಟಿಗಳಿಗೇನೆ ಈ ಥರ ಕಮೆಂಟ್ ಮಾಡ್ತಾರೆ ಅಂದರೆ ನಾರ್ಮಲ್ ಪರ್ಸನ್ಸ್ದು ಪರಿಸ್ಥಿತಿ ಹೇಗಿರುತ್ತೆ ಹಾಗಾದರೆ ಅಂತ?
ಅಂದರೆ ಅಭಿಮಾನಿಗಳು ಅಂತ ಬಂದಾಗ ನಮ್ಮ ಕನ್ನಡ ಸಿನಿಮಾ ಎಲ್ಲ ಎಲ್ಲ ಯಾಕೆಂದರೆ ಎಲ್ಲ ಸ್ಟಾರ್ಸ್ ಅಭಿಮಾನಿಗಳು ಎಲ್ಲರೂ ಕೆಟ್ಟವರಲ್ಲ, ಎಲ್ಲ ತುಂಬ ಒಳ್ಳೆ ಅಭಿಮಾನಿಗಳು ಕೂಡ ಇದ್ದಾರೆ. ಏಕೆಂತಂದರೆ ಆ ಅಭಿಮಾನದಿಂದನೇ ಇವತ್ತು ಕನ್ನಡ ಇರುವಂಥದ್ದು. ಯಾರೋ ಕಿಡಿಗೇಡಿಗಳು ಗೊತ್ತಿಲ್ಲದೆ ಇರುವಂಥವ್ರು ತುಂಬ ಏನೋ ಬ ಈ ಥರದ್ದು ಮಾಡಿದ್ರೇ ಅವ್ರಿಗೆ ಟೈಮ್ ಪಾಸ್ ಆಗುತ್ತೆ ಅನ್ನೋರು ಮಾಡ್ತಾರೆ. ಆ ಕೆಟ್ಟದ್ದನ್ನೆಲ್ಲ ಎಲ್ಲೆಲ್ಲಿಗೆ ಇದು ಮಾಡ್ಕೋಬೇಕು ಅದನ್ನು ಬಿಟ್ಟು ಒಳ್ಳೇದನ್ನು ಯಾ ಯಾಕೆಂತಂದರೆ ಕಮೆಂಟ್ ಬಾಕ್ಸಲ್ಲಿ ಒಳ್ಳೇದು ಬರುತ್ತೆ, ಕೆಟ್ಟದ್ದು ಬರುತ್ತೆ. ನಾವು ಕೆಟ್ಟದ್ದನ್ನ ಏನು ಮಾಡಬೇಕು, ಒಳ್ಳೇದನ್ನ ಏನು ಮಾಡಬೇಕು ಅಂತ ತಿಳ್ಕೊಂಡ್ರೆ ಅದಷ್ಟೇ. ಅದನ್ನು ಮೀರಿ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋಂಥದ್ದೆಲ್ಲ ಏನೂ ಇಲ್ಲ. ಯಾಕೆಂತಂದರೆ ಎಲ್ಲ ರೀತಿ ಜನನೂ ಇದ್ದಾರೆ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ. ನಮ್ಗೆ ಯಾವ ರೀತಿ ಬೇಕೋ ಅವ್ರನ್ನ ಆಯ್ಕೆ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾರೆ.
ಅಷ್ಟೇ. ಸೊ ಸ್ನೇಹಿತರೆ, ಇದಾಗಿತ್ತು Ap Arjun ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದಗಳು.